ಅವರು ಮಾಡ್ಲಿ ಬಾ, ಅವರೇ ರೈತರು ಮಕ್ಕಳಲ್ವಾ?
ಅದೇ ಅದಕ್ಕೆ ರೈತರ
ಒಳಗಡೆ ಬನ್ರಿ ಎಲ್ಲಾರು. ಏ, ನಮ್ಮ ಅಣ್ಣಾರ ನಡೆ ಒಳಗಡೆ, ನಡೆ ಒಳಗಡೆ.
ಸ್ವಲ್ಪ ಹಿಂದೆ ಬರ್ರೋ.
ನಮ್ಮ ಲೀಡರ್ ಅಂತ ಯಾರನ್ನ ಡಿಸೈಡ್ ಮಾಡ್ತಾರೆ? ಎಲ್ರಿ ಪ್ರಭಾಕರೇ ಅಧ್ಯಕ್ಷ. ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ. ಹೋರಾಟ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ದಯವಿಟ್ಟು.
ನೀವು ರೆಡಿ ಇದ್ದೀವಿ ರೈತರ ಪರವಾಗಿ ವಿತ್ಡ್ರಾ ಮಾಡು.
ಮಾತಾಡಲ್ಲ ಸಾಹೇಬ, ಹೇಳ್ತೀನಿ ಕೇಳಿ.
ಹೋಮ್ ಮಿನಿಸ್ಟರ್ಗೆ ಹೇಳಿ.
ನೆಕ್ಸ್ಟು ನೀವು ಕ್ಲಿಯರು, ನೀವು ಕಾನೂನನ್ನ ಕೈ ತಗೊಂಡಿದ್ದೀರ, ಕೈ ಕೊಟ್ಟಿದ್ದೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ, ಅದನ್ನು ಉಳಿಸ್ಕೋಬೇಕು ನೀವು.
ಇಲ್ಲಿ ಇಲ್ಲಿ ಒಂದ್ ನಿಮಿಷ.
ಅವ್ರ ಸರ್ಕಾರ ಹಿಂಗೆ ಮಾಡು ಅಂತ ಹೇಳಿ ಮಾಡಕ್ಕೆ ನೀವೇನು ಇವರಲ್ಲ ನೀವು.
ಎಲ್ಲೋಗಿದೆ? ಹೋರಾಟ ಮಾಡೋದು ಬಂದೆ ನೀವು ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತಾರೆ. ಏನದು
ಆಮೇಲೆ ಒಂದು ಇಲ್ಲ ಇಲ್ಲ, ಎಫ್ I R ಆಗ್ತಿದ್ದಂಗೆ ಆ ಸ್ವಾಮಿಗಳು ನನ್ನ ನನ್ನ ಭಕ್ತರ ಪರವಾಗಿ, ನನ್ನ ರೈತರ ಪರವಾಗಿ, ನಾಗರಿಕರ ಪರವಾಗಿ ನಾವೆಲ್ಲ ಜೈಲಿಗೆ ಬರಕ್ಕೆ ತಯಾರಾಗಿದ್ದೀವಿ ಅಂತ ಹೇಳಿ.
ಎಸ್
ಜೈಲಿಗೆ ನಾನು ಬಂದ್ರೆ ನಿಮ್ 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 ಸರ್ಕಾರ ನಿಮ್ ಗತಿ ಏನಾಗುತ್ತೆ ಯೋಚನೆ ಮಾಡಿ.
ಏನು ಅಂದ್ರೆ ಇದಕ್ಕೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಿ, ನಾವೇ ಬೇಡ. ಒಂದು ನಿಮಿಷ. ಇಲ್ಲ, ಮುಖ್ಯ ನಮ್ಮ ಜಿಲ್ಲಾ ಮಿನಿಸ್ಟ್ರು ಗೌರವ ಇದೆ, ಇಲ್ಲ ಅಂತಲ್ಲ. ಅವ್ರು ಈ ರೀತಿ ಸ್ಟೇಟ್ಮೆಂಟ್ ಮಾಡ್ತಾರೆ, ನಾನು ಯಾರು ಬಯಸಿಲ್ಲ. ನಾವೇ ನಿಂತ್ಕೊಂಡಿದ್ವಿ ನಮ್ಮ ಜಿಲ್ಲೆ ಇಂಟರ್ ಎಸ್ ಪಿ ಅವರು ಪಾಪ ಮಾಡಿದಾರೆ, ಇಲ್ಲ ಅಂತ ನಾನು ಅವ್ರ ಬಗ್ಗೆ ನಾನೇನು ಆಪಾದನೆ ಮಾಡಲ್ಲ.
ತುಂಬಾ ತುಂಬಾ ಕೆಲಸ ಮಾಡಿ, ತುಂಬಾ ಒಳ್ಳೆ ಕೆಲಸ, ಇಲ್ಲ ತುಂಬಾ ಒಳ್ಳೆ ಕೆಲಸ ಮಾಡಿ.
ಸಮಸ್ಯೆ ಏನು ಅಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡಿಲ್ಲ. ಸ್ವಾಮೀಜಿ ಮೇಲೆ, ರೈತರ ಮೇಲೆ ಎಫ್ ಐ ಆರ್ ಹಾಕಿದ್ರೆ ಒಳ್ಳೆ ಕೆಲಸ ಅಂತ ನೀವು ಒಪ್ತೀರ?
ಅಲ್ಲ.
ರೈತರನ್ನ ತಿಕ್ಕುತ್ತಿರುವ ಸರ್ಕಾರಕ್ಕೆ, ರೈತರನ್ನ ತಿಕ್ಕುತ್ತಿರುವ ಸರ್ಕಾರಕ್ಕೆ.
ಏನು ಬೇಕು?
ಏನು ಬೇಕು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ರೈತರ ಮೇಲೆ ಆಗಿರುವ ಎಫ್ಐಆರ್ ಅನ್ನು ರದ್ದು ಮಾಡಿ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ರದ್ದು ಮಾಡಿ, ರದ್ದು ಮಾಡಿ. ಅಥವಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಆ ಟೆಕ್ನಿಕಲ್ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಜಲಸಂಪನ್ಮೂಲದ ಚೇರ್ಮನ್, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ನೀವು, ಮುಖ್ಯಮಂತ್ರಿಗಳು ನೀವು ದಯವಿಟ್ಟು ನಮ್ಮ ರೈತರ ಸಂಕಷ್ಟಕ್ಕೆ ಬನ್ನಿ. ಇಲ್ಲಿ ಆರು ಜನ ಶಾಸಕರ, ಕಾಂಗ್ರೆಸ್ ಶಾಸಕರನ್ನ ಗೆದ್ದು ಕಳಿಸಿದ್ದೀರಾ, ಕಳಿಸಿದ್ದಾರೆ.
ಕಳ್ಸಿವ್ರೆ ಕಳ್ಸಿವ್ರೆ
ಆರು ಜನ ಶಾಸಕರನ್ನ ಕಳಿಸಿದ್ದಾರೆ. ಅವರಿಗೆ ಚರಮಗೀತೆಯನ್ನ ಬರಿಬೇಡಿ ಮುಖ್ಯಮಂತ್ರಿಗಳೇ. ಕೂಡಲೇ ನೀವು ಇಂಟರ್ವ್ಯೂನ್ ಆಗಿ ಜಿಲ್ಲೆಯಲ್ಲಿ ಶಾಂತಿಯನ್ನ ಕಾಪಾಡುವಂತ ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮೊದಲನೇ ಆದ್ಯತೆಯನ್ನು ಕೊಟ್ಟು ಈ ಕೂಡಲೇ ತಾಂತ್ರಿಕ ಸಮಿತಿಯನ್ನ Indian Institute of Science Indian Institute of ಸೈನ್ಸ್ಗೆ ಕೊಟ್ಟು, ಟೆಕ್ನಾಲಜಿಯನ್ನ ಕೊಟ್ಟು ಇದನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡಬೇಕು.
ಟೆಕ್ನಾಲಜಿ
ಅಲ್ಲಿವರೆಗೆ ನಾವು ಎಸ್ ಪಿ ಆಫೀಸ್ ಮುಂದೆ ಈ ಸರ್ಕಾರ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ಕೇಸ್ ವಾಪಸ್ ತಗೊಳ್ಳೋವರೆಗೂ ನಾವಿಲ್ಲಿ ಕೂತ್ಕೊಳ್ತೇವೆ.
ಕೇಸ್ ಕೇಸ್ ವಾಪಸ್ ತಗೋಬೇಕು.
ಅವರಿಗೆ ವಿನಂತಿ ಮಾಡ್ತೇನೆ, ಈ ಕೂಡಲೇ ಎಲ್ಲ ಕೇಸ್ಗಳನ್ನ, ರೈತರ ಮೇಲೆ ಹಾಕಿರೋ ಮೊಕದ್ದಮೆಗಳನ್ನ ಮತ್ತೆ ಪೂಜ್ಯರ ಸ್ವಾಮೀಜಿಗಳ ಮೇಲೆ ಹಾಕಿರುವಂತ ಮೊಕದ್ದಮೆಗಳನ್ನ ಕೂಡಲೇ ರದ್ದು ಮಾಡಬೇಕು.
ಇಲ್ಲಿ ನೂಗ್ತವ್ರೆ ಹಿಂದಿಂದ.
ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲೇ ಧರಣಿಯನ್ನ ಕೂತ್ಕೊಳ್ತೇವೆ. ನಮ್ಮ ಮೇಲೆ ನಮ್ ಇವತ್ತು ಧರಣಿ ಕೂತಿದ್ದೇವೆ.
ಕೂತಿದೀವಿ ಅಲ್ಲೇ ಕೂತಿದ್ದೀವಿ.
ನಮ್ಮ ಮೇಲೆ ಸುಮಾರು ಹದಿಮೂರು ಎಫ್ ಐ ಆರ್ಗಳನ್ನ, ನನ್ನ ಮೇಲೆ ಎಂಟು ಹಾಕಿದ್ದಾರೆ, ಕೃಷ್ಣಪ್ಪನವ್ರ ಮೇಲೆ ನಾಲ್ಕು ಹಾಕಿದ್ದಾರೆ.
ಹದಿಮೂರು ಹದಿಮೂರು ನನ್ನ ಮೇಲೆ.
ನಾವು ಹದಿಮೂರು ಎಫ್ ಐ ಆರ್ ಅಲ್ಲೂ ನಮ್ಮನ್ನು ದಾಖಲಿಸಿದ್ದಾರೆ. ನಮ್ಗೆ ಏನು ಚಿಂತೆ ಇಲ್ಲ, ನಾವು ಅದನ್ನು ಎದುರಿಸ್ತೇವೆ. ನಾವು ಜೈಲಿಗೆ ಬೇಕಾದ್ರೆ ಹೋಗ್ತೇವೆ, ಪ್ರಾಣನೇ ಕೊಡ್ತೇವೆ. ರೈತರೇ ಸತ್ತೋದ್ಮೇಲೆ ನೀರು ತಗೊಂಡೋಗಿ ನಾವು ಇತ್ತು ಬದುಕು ಸತ್ತೆ ಬದುಕು ಬದುಕಿದ್ದು ಸತ್ತಂಗೆನೆ. ಯಾಕಂದ್ರೆ ರೈತರು ನಮ್ಗೆ ಓಟ್ ಹಾಕಿದ್ದಾರೆ, ನಮ್ಮನ್ನು ರಕ್ಷಣೆ ಮಾಡಿ, ನಮ್ಮಲ್ಲಿ ಶಕ್ತಿ ಇಲ್ಲ ಅಂತೇಳಿ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ.
ತಲೆಗೆ
ನಮ್ಮ ಶಕ್ತಿಯನ್ನ ಇವತ್ತು ದಮನ ಮಾಡುವಂತ, ರೈತರ ಶಕ್ತಿಯನ್ನ ಜನಪ್ರತಿನಿಧಿಗಳ ಕ್ಷೇತ್ರದಲ್ಲಿ ಬರೆದಿರುವಂತ ಹೋರಾಟ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಳ್ಬೇಕು. ನಾವು ಹೋರಾಟ ಮಾಡಿದ್ದು ನಮ್ಮ ಸ್ವಾರ್ಥಕ್ಕಲ್ಲ, ರೈತರ ನೀರಿಗಾಗಿ ಹೋರಾಟವನ್ನ ಮಾಡಿದ್ದೇವೆ. ಇದೊಂದು ಅವೈಜ್ಞಾನಿಕ ಯೋಜನೆ ಅಂತ ಹೇಳಿ ನಾವು ಹೋರಾಟ ಮಾಡಿದ್ದೇವೆ. ಈ ಅವೈಜ್ಞಾನಿಕ ಒಂದು ಏನು ನೀರಿನ ರಾಮನಗರ ಜಿಲ್ಲೆಗೆ ತಗೊಂಡೋಗ್ಬೇಕು, ಅದು ತಕ್ಷಣ ನಿಲ್ಬೇಕು ಅಂತ ಹೇಳಿ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ದೇವೆ. ಅವತ್ತಿನ ಹೋರಾಟದಲ್ಲಿ ಸನ್ಮಾನ್ಯ ಪೂಜ್ಯರಾದಂಥ ಸ್ವಾಮೀಜಿಗಳು ಭಾಗವಹಿಸಿದ್ರು, ರೈತರು ಕೂಡ ಭಾಗವಹಿಸಿದ್ರು. ಆದರೆ ನೂರಾರು ಜನಗಳ ಮೇಲೆ ಇವತ್ತು ಸ್ವಾಮೀಜಿಯವ್ರ ಪೂಜ್ಯ ಸ್ವಾಮೀಜಿಗಳ ಮೇಲೆ, ನೂರಾರು ಜನ ರೈತರುಗಳ ಮೇಲೆ ಇವತ್ತು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ನಾವು ಅವತ್ತು ತುಂಬಾ ಶಾಂತ ರೀತಿಯಲ್ಲಿ ಹೋರಾಟವನ್ನ ಮಾಡಿದ್ವು. ನಾವು ಯಾರಿಗೂ ಕೂಡ ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡಲಿಲ್ಲ. ಒಂದು ಇಪ್ಪತ್ತು ಸಾವಿರ ಜನ ಸೇರಿದಂತ ಸಂದರ್ಭದಲ್ಲಿ.
ಈಗ ಹದಿಮೂರು ಹಾಕಿದ್ರೆ ಇನ್ನು ಎಂಬತ್ತೇಳು ಹಾಕಿ.
ಅಲ್ಲ, ನಮ್ಮ ಮೇಲೆ ಹದಿನಾರು ಹಾಕೊಳ್ಳಿ, ಇನ್ನು ಹದಿನಾಲ್ಕು, ಇನ್ನು ಎಂಬತ್ನಾಲ್ಕು ಉಳಿದವೆ, ನೂರು ಕೇಸ್ ಹಾಕೊಳ್ಳಿ, ನಾವೇನ್ ಬೇಡ ಅನ್ನಲ್ಲ. ಸಮಸ್ಯೆ ಏನು ಅಂದ್ರೆ ಅಮಾಯಕ ರೈತರ ಮೇಲೆ ಹಾಕಿರೋ ಕೇಸು. ಸ್ವಾಮೀಜಿಗಳು ಬಂದಿರೋದು ಅವರೇ ರಾಜಕೀಯ ಮಾಡಕ್ ಬಂದಿಲ್ಲ, ಅವರು ರೈತರ ಪರ. ನಾವಿರ್ಬೋದು, ಅವ್ರೇನ್ ಕಲ್ಲು ಹೊಡೆದವ್ರ, ಏನ್ ಹೊಡೆದವ್ರ ಅವರು? ಅವ್ರ ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಿ ಅಂದ್ರೆ ಇಂಥ ನೀಚ ಸರ್ಕಾರನ ನಾವ್ ಯಾವತ್ತೂ ನೋಡಿಲ್ಲ. ಇಂಥ ನೀಚ ಸರ್ಕಾರ ದೇವರಾಜ ಅರಸು ಕಾಲದಿಂದ ನಾವು ಸರ್ಕಾರ ಜೊತೆ ಅಸೋಸಿಯೇಟ್ ಇದ್ದೀವಿ. ಇಂಥ ಕೆಟ್ಟ ಸರ್ಕಾರ ನಾವು ನೋಡ್ಲಿಲ್ಲ. ಇವತ್ತು ಸ್ವಾಮೀಜಿಗಳ ಮೇಲೆ ಹಾಕೋದು, ರೈತರ ಮೇಲೆ ಹಾಕೋದು, ನಮ್ಮ ಮೇಲೆ ಹಾಕೊಳ್ಳಿ ನೀವು, ನಾವು ಬೇಡದಲ್ಲ, ನಾವು ನಾವು ಮಾಡ್ಕೊತೀವಿ. ಯಾಕೆ ರೈತರ ಮೇಲೆ ಹಾಕ್ತೀರಿ? ಅದನ್ನ ನಿನ್ನೆ ಪಾಪ ನಮ್ಮ ಸೊಗಡು ಶಿವಣ್ಣವರು ಸ್ಟೇಷನ್ ಬೆಳ್ಳಾವಿ ಸ್ಟೇಷನ್ ಕುಡ್ಸಿದ್ರು. ಪಾಪ ನೆಲ ಮೇಲೆ ಕೂತಿದ್ದ ಮನುಷ್ಯ, ಒಂದು ಚಾಪೆ ಚಾಪೆನೂ ಬೇಡ ಅಂತ ಕೂತ. ನಾವು ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಇವತ್ತು ನಾವು ಎಸ್ ಪಿ ಆಫೀಸ್ನಲ್ಲಿ ಕೂರ್ತೀವಿ. ಅಮಾನಾಂತರ ಬೇಡ, ಅಮಾನಾಂತರ ಮಾಡೋದು ಲಾಸ್ಟ್ಗೆ. ಇದು ನಾವು ಗಟ್ಟಿಯಾಗಿದ್ದೀವಿ, ರಕ್ತ ಮೈ ಚೆನ್ನಾಗಿ ಎದುರಿಸ್ತೀವಿ ನಾವು ಅಂತ ಹೇಳಿ ಅವ್ರ ಪಾಪ ಉಪವಾಸ ಬಿಟ್ಟು ಕರ್ಕೊಂಬಂದಿದ್ದೀವಿ. ಇವತ್ತು ನಮ್ಮೊಟ್ಟಿಗೆ ನಾವೆಲ್ಲರೂ ಇದ್ದೀವಿ. ಇವತ್ತು ಹೋರಾಟ ಮಾಡಬೇಕು ನಮ್ಗೆ ಇಷ್ಟೇ. ಮಂತ್ರಿಗಳು ಹೇಳಿ, ನಮ್ಮ ಜಿಲ್ಲೆಯವರೇ ಹೋಮ್ ಮಿನಿಸ್ಟ್ರು, ಈ the government ಅವ್ರು ಹೇಳಿ, ನಾವೆಲ್ಲ ಕೇಸನ್ನ ವಿತ್ಡ್ರಾ ಮಾಡ್ತೀವಿ, ಸ್ವಾಮೀಜಿ ಮೇಲೆ ಹಾಕಿರೋ ಕೇಸನ್ನು ವಿತ್ಡ್ರಾ ಮಾಡ್ತೀವಿ, ಯಾರು ಅರೆಸ್ಟ್ ಮಾಡಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಎದ್ದೋಯ್ತೀವಿ. ಇಲ್ಲ ಅಂದ್ರೆ ಇಲ್ಲೇ ಮಲಿಕೈತೀವಿ ರಾತ್ರಿಗೆ. ಏನ್ರಿ?